ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಹೇಳ್ತಾ ಇವತ್ತು ಗ್ಯಾರೇಜ್ಗೆ ಹೋಗ್ತಾ ಇದ್ದೀನಿ. ಗ್ಯಾರೇಜ್ ಅಂತಂದರೆ ನನಗೆ ಇವತ್ತು ಏನಪ್ಪ ಸಮಸ್ಯೆ ಆಗಿದೆ, ಇವತ್ತಿಂದ ಸಮಸ್ಯೆ ಆಗ್ಬೋದು ಗ್ಯಾರೇಜ್ಗೆ. ಯಾಕಪ್ಪ ಅಂತಂದರೆ ನಾನು ರೆಗ್ಯುಲರು ಎಲ್ಲಿ ಸರ್ವಿಸ್ ಮಾಡಿಸ್ತಾ ಇದ್ದೆ ಅಲ್ಲಿಗೆ ಹೋಗೋಕ್ಕಾಗ್ತಾ ಇಲ್ಲ, ಇನ್ನು ಮುಂದೆ ಹೋಗೋಕ್ಕಾಗಲ್ಲ. ಯಾಕೆ ಅಂತಂದರೆ ಲೀಗಲಾಗಿ ಇದ್ದಿದ್ರೆ ಮಾಡ್ಬೋದಿತ್ತು, ಬಟ್ ಆ ಶೋರೂಮೇ ಬೇರೆ ಕಂಪನಿ, ನಮ್ಮ ಗಾಡಿನೇ ಬೇರೆ. ಈಗ ನಮ್ದು ಆಪೆ ಗಾಡಿ, ಅದು ಬೇರೆ ಶೋರೂಮು, ಅದೆಲ್ಲ ಹೇಳೋದು ಬೇಡ ಏನು ಎತ್ತ ಅಂತ. ಹಂಗಾಗಿ ನಾನು ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ, ಮತ್ತು ಲೀಗಲಾಗಿ ಇರಲಿಲ್ಲ. ಸೊ ಏನಾಗಿದೆ ಅದು, ನಾನು ಈ ಥರ ಆಗುತ್ತೆ ಅಂತ ಮುಂಚೆನೇ ಗೊತ್ತಿತ್ತು, ಬಟ್ ಇಷ್ಟು ಬೇಗ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಓಕೆನಾ? ಹಂಗಾಗಿ ಏನಪ್ಪ ಸಮಸ್ಯೆ ಅಂತಂದರೆ ಅದು ಬೇರೆ ಕಂಪ್ನಿಗಳು ಬೇರೆ ಬೇರೆ ಇರೋದ್ರಿಂದ ಇವಾಗ ರೀಸೆಂಟಾಗಿ ಕಂಪ್ಲೇಂಟ್ ಜಾಸ್ತಿ ಆಗಿದೆ ಅಂತೆ. ಹಂಗಾಗಿ ಬೇಡ, ಗಾಡಿಗಳು ಬರೋದು ಬೇಡ ಅಂತ ಹೇಳಿದ್ರು ನಮ್ಮ ಫ್ರೆಂಡು. ಇವಾಗ ಏನಪ್ಪ ಆಗಿದೆ ಅಂತಂದರೆ ಸೀದಾ ನಾನು ಬೇರೆ ಕಡೆ ಹೋಗ್ತಾ ಇದ್ದೀನಿ, ಸುಂಕದಕಟ್ಟೆಗೆ. ಸುಂಕದಕಟ್ಟೆಲಿ ಒಬ್ಬರು ಬೇರೆ ಗ್ಯಾರೇಜ್ ಇದೆ, ಆ ಗ್ಯಾರೇಜ್ಗೆ ಹೋಗಿ ಅಲ್ಲಿ ಸರ್ವಿಸ್ ಮಾಡ್ಸೋಣ ಅಂತ ಹೋಗ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು, ಅವರೇ ನನಗೇನು ಪರಿಚಯ ಇಲ್ಲ. ಸೊ ಅವರೇ ನನಗೆ ಫೋನ್ ಮಾಡಿ ಹೇಳಿದರು. ಹಂಗಾಗಿ ಗ್ಯಾರೇಜ್ಗೆ ಹೋಗಿ ಅಲ್ಲಿ ಏನಾಗುತ್ತೆ ಗೊತ್ತಿಲ್ಲ, ಸರ್ವಿಸ್ ಮಾಡಿಸ್ಬೇಕು. ನಮಸ್ಕಾರ.
ಸೂರ್ಯಪ್ರಕಾಶ್ ಅಂತ.
ಹೌದಾ, ಏನು ಪೋಟ್ರಾ ಏನು? ಆರಾಮ? ಹೆಂಗ್ ನಡೀತಾ ಇದೆ?
ಹಾಂ, ರಬ್ಬ ನಡೀತಾ ಇದೆ.
ಇವಾಗ ಡ್ಯೂಟಿ ಇಲ್ಲ, ಗ್ಯಾರೇಜ್ಗೆ ಹೋಗ್ತಾ ಇದ್ದೆ. ಓಕೆ, ಹಾಂ ಆಯ್ತು ಬ್ರೋ.
ಆಯ್ತಾ?
ಸಬ್ಸ್ಕ್ರೈಬರ್ಸು ಸಿಕ್ಕಿ ಮಾತಾಡ್ಸಿದ್ರು, ಖುಷಿ ಆಗುತ್ತೆ ಈ ಥರ ಮಾತಾಡ್ಸಿದ್ರೆ. ಬನ್ನಿ, ಇವಾಗ ಗ್ಯಾರೇಜ್ಗೆ ಹೋಗ್ತೀನಿ, ಅಲ್ಲಿ ಏನು ಕತೆ ಆಗೈತೆ ಗೊತ್ತಿಲ್ಲ. ಹೊಸ್ದಾಗಿ ಬೇರೆ ಹೋಗ್ತಾ ಇರೋದು, ಪರಿಚಯ ಇಲ್ಲ. ಅಂದರೆ ನಮ್ಮ ಹಳೆ ಮೆಕ್ಯಾನಿಕ್ ಅವರೇ ರೆಫರ್ ಮಾಡಿರೋದು ಅಲ್ಲಿಗೆ. ಬಟ್ ಹೊಸ್ದಾಗಿ ಹೋಗ್ತಾ ಇರೋದ್ರಿಂದ ಒಂದು, ಮತ್ತು ಇನ್ನೊಂದು BS6 ಗಾಡಿ ಇದು ಯಾವ ರೀತಿ ಮಾಡ್ತಾರೆ ಗೊತ್ತಿಲ್ಲ, ನೋಡಬೇಕು. ಬನ್ನಿ, ಅಲ್ಲಿ ಗ್ಯಾರೇಜ್ ಹತ್ರ ಸಿಗ್ತೀನಿ. ಎಲ್ಲಪ್ಪ ಅಂತಂದರೆ ಕರೆಕ್ಟಾಗಿ ಮೋಹನ್ ಥಿಯೇಟ್ರ್ ಆಪೋಸಿಟಲ್ಲಿ ಒಂದು ಗ್ಯಾರೇಜ್ ಇದೆ. ಅಲ್ಲಿ ಬಂದೆ, ಬಟ್ ಅವರು ಇದಕ್ಕೆ ಹೋಗಿದ್ದಾರೆ. ಏನಪ್ಪ ಇವತ್ತು ಶುಕ್ರವಾರ ಅಲ್ವಾ, ನಮಾಜ್ಗೆ ಹೋಗಿದ್ದಾರೆ. 2:30 ಅಂತೆ ಬರೋದು. ನಾನು ವೆಯ್ಟ್ ಮಾಡಿದೆ ಬರ್ತಾರೇನೋ ಅಂತ. ಎಷ್ಟು 12 ಗಂಟೆಗೆ ಬಂದಿದ್ದು. ಇವಾಗ ನೋಡಿ ಕರೆಕ್ಟಾಗಿ 1 ಗಂಟೆ 4 ನಿಮಿಷ. ಓಕೆನಾ? ನಾನು 1 ಅವರ್ ವೆಯ್ಟ್ ಮಾಡಿದ್ದೀನಿ, ಇನ್ನು 1.5 ಅವರ್ ವೆಯ್ಟ್ ಮಾಡಬೇಕು. ಬಿಸಿಲು ಬೇರೆ ಭಯಂಕರ ಹೊಡಿತಾ ಇದೆ. ಹಾಗಾಗಿ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಅಲ್ಲಿಗೆ ನಾನು ಮುಂಚೆ ಹೋಗ್ತಾ ಇದ್ನಲ್ಲ, ಅಲ್ಲಿಗೆ ಫೋನ್ ಮಾಡಿದೆ ಶೋರೂಮ್ ಓನರ್ಗೆ. ಹಿಂಗೆ ಮಾಡಿದ್ರೆ ಹೆಂಗೆ ಸರ್, ಅರ್ಧದಲ್ಲೇ ಕೈ ಬಿಟ್ರೆ ಅಂತ. ಸರಿ ಅಂದ್ಬಿಟ್ಟು ಅವರೇನು ಹೇಳಿದ್ದಾರೆ, ಗಾಡಿನ ಸ್ವಲ್ಪ ಮೇನ್ ರೋಡಲ್ಲಿ ಹಾಕಿಬಿಟ್ಟು ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಏನೋ ಒಟ್ಟಿನಲ್ಲಿ ಗೋಲ್ಮಾಲ್ ಟೈಪಲ್ಲಿ ಏನೋ ಮಾಡಿಸ್ಕೊಬೇಕು ಇವಾಗ. ಯಾಕೆ ಅಂತಂದರೆ 1.5 ಅವರ್ ವೆಯ್ಟ್ ಮಾಡ್ಬೇಕು, ಇನ್ನು ತುಂಬ ಟೈಮ್ ಆಗೋಗುತ್ತೆ. 2:30 ಅಂತಂದರೆ ಅವ್ರು 3 ಗಂಟೆ ಆದರೂ ಆಯಿತು ಬರೋದು, ಹೇಳೋಕ್ಕಾಗಲ್ಲ. ಹಂಗಾಗಿ ಇವಾಗ ಮುಂಚೆ ಎಲ್ಲ ಹೋಗ್ತಾಯಿದ್ದೆ ಅಲ್ಲೇ ಹೋಗ್ತೀನಿ, ಬಟ್ ಅಲ್ಲಿ ಎಲ್ಲ ವೀಡಿಯೋ ತೋರ್ಸೋಕ್ಕಾಗಲ್ಲ. ಬಟ್ ಹೋಗ್ತೀನಿ, ಅಲ್ಲೂ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ನೀವು ಅಲ್ಲಿಗೆ ಹೋಗಿ ನಾನು ಹೇಳ್ತೀನಿ ಅಂತ ಹೇಳಿದ್ದಾರೆ. ಮೆಕ್ಯಾನಿಕ್ಕಿಗೆ ಫೋನ್ ಮಾಡಿದೆ, ಹಿಂಗಂತ ಹೇಳಿದ್ರಪ್ಪ ನಿಮ್ಮ ಓನರು ಅಂತ. ನನಗೆ ಗೊತ್ತಿಲ್ಲ ಗುರು, ನಿನ್ನ ಗಾಡಿ ಅಂತೂ ಇಲ್ಲಿಗೆಲ್ಲ ತರೋಕೆ ಹೋಗ್ಬೇಡ, ಅವನು ಅವಾಜ್ ಮೇಲೆ ಅವಾಜ್ ಆಗ್ತವ್ರೆ ನಮ್ಮ ಮೆಕ್ಯಾನಿಕ್ಕು, ಸುಮ್ಮನೆ ಫ್ರೆಂಡ್ಲಿ ಅಲ್ವಾ, ಅದಕ್ಕೆ ಅವಾಜ್ ಆಗ್ತವ್ರೆ. ಆಯ್ತಪ್ಪ, ಒಂದು 10 ನಿಮಿಷ ಬಂದೆ, ಆಮೇಲೆ ನೋಡೋಣ ಇರು ಅಂತ ಹೇಳಿದ್ದೀನಿ. ಇವಾಗ ಫಸ್ಟ್ ಅಲ್ಲಿಗೆ ಹೋಗ್ತೀನಿ, ಆಮೇಲೆ ಪಿಕ್ಚರ್ ಏನಾಗುತ್ತೆ ಹೇಳ್ತೀನಿ ನಿಮಗೆ.
ಮೋಹನ್ ಥಿಯೇಟ್ರ್ ಇದೆಯಲ್ಲ, ಆ ಕಡೆಯಿಂದ ಹೋದರೆ ನೋಡಿ ಇಲ್ಲಿ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕು, ಇದ್ರ ಪಕ್ಕನೇ ಇದೆ ನೋಡಿ ಇಲ್ಲೊಂದು ಗ್ಯಾರೇಜ್. ಒಂದು ಪ್ಯಾಸೆಂಜರ್ ಗಾಡಿ ಮತ್ತು ಒಂದು ಆಪೆ ಗಾಡಿ ನಿಂತ್ಕೊಂಡಿದೆ ನೋಡಿ. ತಿರುಪತಿ automobile ಅಂತ ಇದೆಯಲ್ಲ ನೋಡಿ, ಇಲ್ಲಿ ಆಪೆ ಗಾಡಿ ನಿಂತಿದೆಯಲ್ಲ ಅದೇ ಗ್ಯಾರೇಜು. ಬಟ್ ಕ್ಲೋಸ್ ಆಗಿದೆ. ಅವ್ರೇನೋ 2:30 3 ಗಂಟೆ ಅನ್ಸುತ್ತೆ ಬರೋದು. ಇನ್ನು 1.5 ಅವರ್ 2 ಅವರ್ ವೆಯ್ಟ್ ಮಾಡಬೇಕು. ಹಂಗಾಗಿ ಇದೊಂದು ಟೈಮು ಅಲ್ಲೇ ಹೋಗಿ ಸಾಹಸ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಏನಾಗುತ್ತೆ ಗೊತ್ತಿಲ್ಲ. ಬನ್ನಿ ಅಲ್ಲಿ ಹೋದ್ಮೇಲೆ ಅಪ್ಡೇಟ್ ಮಾಡ್ತೀನಿ. ಕೊನೆಗೂ ಕೆಲಸ ಮುಗಿಸ್ದೆ ಬಂದೆ. ಅಂದರೆ ಹೆವಿ ಗಾಡಿ ಇದ್ವು, ಆ ಗಾಡಿಗಳ ಕೆಲಸ ಮಾಡಿ ಮತ್ತು ಊಟ ಟೈಮ್ ಆಯಿತು, ಊಟಕ್ಕೆ ಹೋದರು. ಊಟ ಮುಗಿಸ್ಕೊಂಡ್ಬಂದು ಕೆಲಸ ಇವಾಗ ಮುಗಿಸ್ಕೊಂಡೆ. ಟೈಮ್ ಎಷ್ಟಾಗಿದೆ ಗೊತ್ತಾ ನೋಡಿ, 3 ಗಂಟೆ 25 ನಿಮಿಷ. ಕೆಲಸ ಮುಗಿಸಿ ಇಮಿಡಿಯೇಟ್ ಈಚೆ ಕಡೆ ಬಂದು, ಈಚೆ ಬಂದೆ, ಬಿಲ್ಲೆಲ್ಲ ಪೇ ಮಾಡಿ ಈಚೆ ಬಂದ ತಕ್ಷಣ ಒಂದು ಡ್ಯೂಟಿ ಬಿತ್ತು. ಕೋಟ್ರಿಂದ ಎಲ್ಲಿಗಪ್ಪ ಅಂತಂದರೆ, ಓ ಇವಾಗ ಎಲ್ಲಿ ಕೊಟ್ಟಿಗೆಪಾಳ್ಯ ಇದ್ದೀನಿ, ರಾಜಾಜಿನಗರ ಪಿಕಪ್ ಕೊಟ್ಟಿದ್ದಾನೆ. ರಾಜಾಜಿನಗರದಿಂದ ಏರಿಯಾ ಬಂದಿಲ್ಲ, ಕರ್ನಾಟಕ 562130. ಮೋಸ್ಟ್ಲಿ ಇದು ತಾವರೆಕೆರೆ ಸರೌಂಡಿಂಗ್ ಬರ್ಬೋದು, ಮಾಗಡಿ ರೋಡು ತಾವರೆಕೆರೆ ಸರೌಂಡಿಂಗಲ್ಲಿ ಬರ್ಬೋದು ಅಂತ ಅನ್ಕೊಂಡಿದ್ದೀನಿ. ಪಿನ್ ಕೋಡ್ ನಂಬರ್ ಕೊಟ್ಟಿದ್ದಾನೆ ಅಷ್ಟೇ. ಇವಾಗ ಪಿಕಪ್ ಹೋಗೋಣ. ಆನ್ಲೈನ್ ಪೇಮೆಂಟ್ ಮಾಡಿರೋದು. ಪಿಕಪ್ಗೆ ಎಷ್ಟು ಕಿಲೋಮೀಟ್ರ್ ಇದೆ? ಪಿಕಪ್ಗೆ 6.5 ಕಿಲೋಮೀಟ್ರ್ ಇದೆ, 22 ನಿಮಿಷ ತೋರಿಸ್ತಾ ಇದೆ. ರಾಜಾಜಿನಗರ ಹೊಡೆದಿರೋದು. ಬನ್ನಿ, ಆಗಿದ್ದಾಗಲಿ ಗಾಡಿ ಕೆಲಸ ಅಂತೂ ಮುಗೀತು. ಅಂದರೆ ಒಂದು 500 ಕಿಲೋಮೀಟ್ರ್ ಜಾಸ್ತಿ ಓಡಿಸ್ಬಿಟ್ಟಿದೆ ನೋಡಿ. 90,631 ಕಿಲೋಮೀಟ್ರಿಗೆ ಇವಾಗ ಮಾಡಿಸಿದ್ದೀನಿ. ಅಂದರೆ ನಾನು ಎಂಟ್ರಿ ಮಾಡ್ಕೊತೀನಿ, ಫುಲ್ ಡಾಟಾ ಇದೆ ನನ್ನ ಗಾಡಿದು. ನಾನು ಪರ್ಸ್ನಲಾಗಿ ಡಾಟಾ ಮೇಂಟೈನ್ ಮಾಡಿದ್ದೀನಿ ನನ್ನ ಗಾಡಿದು. ಒಂದು 500 ಕಿಲೋಮೀಟ್ರ್ ಜಾಸ್ತಿ ಓಡಿಸ್ಬಿಟ್ಟಿದ್ದೀನಿ ಈ ಸಲ. 3,500ಕ್ಕೆ ಮಾಡಿಸ್ತಾ ಇದ್ದೆ, 4,000 ಚಿಲ್ಲರೆ ಓಡ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ. ಬಟ್ ಕ್ವಾಲಿಟಿ ಆಯಿಲ್ ಹಾಕೋದು ಇವರು, ಹಂಗಾಗಿ ಓಡುತ್ತೆ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಇನ್ನು ಆಯಿಲು ಚೆನ್ನಾಗಿತ್ತು, ಏನು ಗಟ್ಟಿ ಏನು ಆಗಿರಲಿಲ್ಲ. ಬನ್ನಿ ಇವಾಗ ಪಿಕಪ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ಲೋಡ್ ಆಗ್ತಾಯಿದೆ, ಲೋಡ್ ಮಾಡ್ಕೊಂಡು ಡ್ರಾಪ್ ಎಲ್ಲಿ ಅಂತ ನೋಡಬೇಕು. ತಾವರೆಕೆರೆನೂ ಅಲ್ಲ, ನೈಸ್ ರೋಡ್ ಆದಮೇಲೆ ಮುಂದೆ ರೈಟು ಮಾಚೋಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾಗೆ ಡ್ರಾಪ್ ಇರೋದು. ಲೋಡ್ ಮಾಡ್ಕೊಂಡು ಹೋಗೋಣ. ಗೊಲ್ರಟ್ಟಿ ನೈಸ್ ರೋಡ್ ಆದಮೇಲೆ ರೈಟು ಪೆಟ್ರೋಲ್ ಬಂಕ್ ಹತ್ರ ಮಾಚೋಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಇದೆಯಲ್ಲ, ಅಲ್ಲಿಗೆ ಡ್ರಾಪ್ ಮಾಡೋಣ. ಡ್ಯೂಟಿ ಮಾಡಬೇಕು, ಇದೇ ಮೊದಲನೇ ಡ್ಯೂಟಿ ಇವತ್ತು. ಏನೋ ಗಾಡಿ ಕೆಲಸ ಒಂದು ಆಯಿತು, ಅದೊಂದು ಸಮಾಧಾನ ಒಟ್ಟಿನಲ್ಲಿ. ನೋಡಿ ಆ ಕಡೆ ಕೆರೆ ಬರುತ್ತೆ, ಕೆರೆಯಿಂದ ಒಳಗಡೆ ಬರಬೇಕು. ಇದೆಲ್ಲ ಫುಲ್ಲು ಇಂಡಸ್ಟ್ರಿಯಲ್ ಏರಿಯಾನೇ. ಅನ್ಲೋಡ್ ಮಾಡಿದ್ರೆ ಇಮ್ಮಿಡಿಯೇಟಾಗಿ ಡ್ಯೂಟಿ ಬರುತ್ತೆ. ನೋಡ್ಬೇಕು ಎಲ್ಲಿ ಬರುತ್ತೆ ಏನೋ ಗೊತ್ತಿಲ್ಲ. ಇದು ಇವಾಗ ಮೊದಲನೇ ಡ್ಯೂಟಿ ಕಂಪ್ಲೀಟ್ ಆಗಿದೆ. ನೋಡೋಣ ಸೆಕೆಂಡ್ ಟ್ರಿಪ್ ಎಲ್ಲಿ ಬರುತ್ತೆ, ಅಪ್ಡೇಟ್ ಮಾಡ್ತೀನಿ. ಜಸ್ಟ್ ನೋಡಿ ಡ್ರಾಪ್ ಮಾಡಿ ಈಚೆ ಬಂದೆ. ಇವಾಗ ಒಂದು ಡ್ಯೂಟಿ ಬಂತು ಪೋಟ್ರಲ್ಲೇನೆ. ಎಲ್ಲಿಗಪ್ಪ ಅಂತಂದರೆ ಕನಕಪುರ ರೋಡು ಬಿಕಾಸಿಪುರಕ್ಕೆ. ಪಿಕಪ್ ನೋಡಿ 4 ಕಿಲೋಮೀಟ್ರು, 4.5 ಕಿಲೋಮೀಟ್ರ್ ಇದೆ. ಇಮಿಡಿಯೇಟ್ ಆರ್ಡ್ರ್ ತಗೊಂಡಿದ ತಕ್ಷಣ ಕಸ್ಟಮರ್ ಫೋನ್ ಮಾಡಿದ್ರು, ಸರ್ ಅರ್ಜೆಂಟು ಬೇಗ ಬನ್ನಿ ಅಂತ. ಅರ್ಜೆಂಟ್ ಆಗಲ್ಲ ಮೇಡಮ್, 10 ನಿಮಿಷ ಆಗುತ್ತೆ ಬರ್ತಾ ಇದ್ದೀನಿ ಅಂತ ಹೇಳಿದ್ದೀನಿ. ಸರಿ ಬನ್ನಿ ಅಂದಿದ್ದಾರೆ.
ಇದು ಬಂದು ಎರಡನೇ ಟ್ರಿಪ್ಪು. ಬಟ್ ಏನಪ್ಪ ಅಂತಂದರೆ ನೋಡಿ, ಟೈಮ್ ನೋಡಿ, ಕರೆಕ್ಟಾಗಿ 3 ಗಂಟೆ 3:30ಗೆನ ಗಾಡಿ ಕೆಲಸ ಮುಗೀತು. ಒಳ್ಳೆ ಡ್ಯೂಟಿ ಟೈಮಿಂಗ್ಸ್ಗೆ ಗಾಡಿ ಕೆಲಸ ಮುಗಿಸ್ಕೊಟ್ಟಿದ್ದಾರೆ. ಹಂಗಾಗಿ ಆರ್ಡ್ರ್ಗಳು ಬರುತ್ತೆ. ಇವಾಗ 4, 5 ಗಂಟೆ ಆಗೋಯ್ತು ಅಂದ್ಕೊಳ್ಳಿ. ನೋಡಿ ಟೈಮ್ ನೋಡಿ, 4:55, 5 ಗಂಟೆ ಅಂದ್ಕೊಳ್ಳಿ. ಇದನ್ನು ಪಿಕಪ್ ಮಾಡೋಷ್ಟರಲ್ಲಿ 5:15, 5:20 ಆಗುತ್ತೆ. ಮತ್ತು 6:30, 6:45 ಅಷ್ಟರಲ್ಲಿ 7 ಗಂಟೆನೇ ಆಗ ಅಂದ್ಕೊಳ್ಳಿ. ಅದೇ ಇದೊಂದು ಆರ್ಡ್ರು ಕತೆ ಮುಗೀತು. ಇದೊಂದು ಆರ್ಡ್ರ್ ಹೊಡೆದ್ರೆ ಎರಡು ಆರ್ಡ್ರ್ ಆಗುತ್ತೆ ಇವತ್ತು. ಯಾವ್ದಾನ ಡ್ಯೂಟಿ ಬಿತ್ತು ಅಂತಂದರೆ ಇನ್ನೊಂದು ಮಾಡೋಣ. ನೈಟ್ ಎಷ್ಟು ಗಂಟೆವರೆಗೆ ಬೀಳುತ್ತೆ ಅಷ್ಟು ಗಂಟೆವರೆಗೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಬಟ್ ಡ್ಯೂಟಿನೇ ಬೀಳಲ್ಲ. 6 ಗಂಟೆ ಮೇಲಾಯಿತು ಅಂತಂದರೆ ಡ್ಯೂಟಿಗಳೇ ಬರೋಲ್ಲ. ನೋಡೋಣ ಇವತ್ತು ಹೆಂಗಾಗುತ್ತೆ ಗೊತ್ತಿಲ್ಲ. ಸೆಕೆಂಡ್ ಟ್ರಿಪ್ಪು ಲೋಡ್ ಆಗ್ತಾಯಿದೆ. ಇದು ನೋಡಿ ಕಾಟನ್ ಬಾಕ್ಸು. ಏನೋ ಮೋಸ್ಟ್ಲಿ ಫುಲ್ ಲೋಡ್ ಆಗ್ಬೋದು. ಲೋಡ್ ಮಾಡಲಿ, ಎಷ್ಟಾಗುತ್ತೋ ಗೊತ್ತಿಲ್ಲ. ಇದೇನು ವೆಯ್ಟ್ ಏನಿರಲ್ಲ, ವೆಯ್ಟ್ಲೆಸ್ಸು. ಲೋಡ್ ಮಾಡ್ಕೊಂಡು ಡ್ರಾಪ್ ಪಾಯಿಂಟು ಎಷ್ಟು ಕಿಲೋಮೀಟ್ರ್ ಇದೆ ಅಂದರೆ 24 ಕಿಲೋಮೀಟ್ರ್. ಕನಕಪುರ ರೋಡು, BKC ಪುರ ಡ್ರಾಪ್ ಇರೋದು 24 ಕಿಲೋಮೀಟ್ರ್ ಐತೆ. ಹೋಗಿ ಡ್ರಾಪ್ ಮಾಡೋಣ. ಡ್ರಾಪ್ ಮಾಡಿದ್ರೆ ಎರಡು ಟ್ರಿಪ್ ಕಂಪ್ಲೀಟ್ ಆಗುತ್ತೆ. ಲೋಡಿಂಗ್ ಎಲ್ಲ ಆಯಿತು ನೋಡಿ. ಕಾಟನ್ ಬಾಕ್ಸ್ ಜೊತೆ ಇದೇನೋ ಬಾಕ್ಸ್ ಹಾಕಿದ್ದಾರೆ. ಇದು ಮೋಸ್ಟ್ಲಿ ಟೇಪ್ ಇರಬೇಕು. ಇಲ್ಲ, ಇದು ಕಾಟನ್ ಬಾಕ್ಸೇ. ಕಾಟನ್ ಅಂತಂದರೆ ರೋಲು, ಒಳಗಡೆ ಕಾಟನ್ ರೋಲ್ ಹಾಕಿದ್ದಾರೆ ಅಷ್ಟೇ. ಎಲ್ಲ ಪ್ಯಾಕ್ ಮಾಡ್ಕೊಂಬಿಡೋಣ. ನೋಡಿ, ಮಲ್ಲತಳ್ಳಿ 100 ಫೀಟ್ ರೋಡಲ್ಲಿ ಹೋಗ್ತಾ ಇದ್ದೇನೆ ಆರಾಮಾಗಿ. ಈ ಕಡೆ ಎಲ್ಲ ಖಾಲಿ ಇರುತ್ತೆ ರೋಡು. ಇವಾಗ ಇಲ್ಲಿಂದ ಹೋಗಿ ಸೀದಾ ಎಲ್ಲಿ ಹೋಗೋದು? ಈ ಕಡೆ ಕೆಂಗೇರಿಗೆ ಹೋಗಿ ವಿಷ್ಣುವರ್ಧನ್ ರೋಡು, ಕೋಡಿಪಾಳ್ಯ ಆ ಕಡೆಯಿಂದನೂ ಹೋಗ್ಬೋದು. ಇಲ್ಲ ಅಂತಂದರೆ RR ನಗರ ಹೋಗಿ ಸೀದಾ ಹೋದರೆ RR ನಗರದಿಂದ ಶ್ರೀನಿವಾಸಪುರ ಕ್ರಾಸ್ ಹೋಗುತ್ತಲ್ಲ, ಅಲ್ಲಿಂದ ಹೋಗಿ ಆ ಕಡೆಯಿಂದನೂ ಹೋಗ್ಬೋದು. ಯಾವ ಕಡೆ ಹೋಗೋದು ಗೊತ್ತಿಲ್ಲ, ನೋಡೋಣ. RR ನಗರ ಇದ್ರ ಮೇಲೆ ಹೋಗ್ಬಿಡ್ತೀನಿ. ಎಲ್ಲಪ್ಪ ಅಂತಂದರೆ ನಾಗದೇವನಹಳ್ಳಿಯಿಂದ ಆಸೆ ಜಯರಾಮ್ ದಾಸ್ ಒಳಗಡೆ ನುಗ್ಗಿದ್ರೆ ರೈಲ್ವೆ ಗೇಟ್ ಇದೆಯಲ್ಲ, ರೈಲ್ವೆ ಗೇಟ್ ಹೋಗಿ ಅಲ್ಲಿಂದ ಬಂದು ಯಾವುದಪ್ಪ ಅದು ಗಾರ್ಮೆಂಟ್ಸ್ ಬರುತ್ತೆ, ಅರವಿಂದ್ ಗಾರ್ಮೆಂಟ್ಸು. ಅಲ್ಲಿಂದ ಲೆಫ್ಟ್ ಹೋದರೆ RR ನಗರ ಹೋಗುತ್ತೆ. ಸೀದಾ RR ನಗರ ಅಲ್ಲಿಂದನೇ ಹೋಗ್ಬಿಡೋಣ ಸೀದಾ, ಅದೇ ಬೆಸ್ಟು. ಚನ್ನಸಂದ್ರ ಹೋಗಿ ಚನ್ನಸಂದ್ರದಿಂದ ನೈಸ್ ರೋಡ್ ಬ್ರಿಡ್ಜಿಂದ ಹೋಗುತ್ತೆ ನೋಡಿ, ಕರೀನ್ಪಾಳ್ಯ ಮೇನ್ ರೋಡ್ ಹೋಗುತ್ತಲ್ಲ, ಆ ರೋಡಲ್ಲಿ ಹೋಗ್ಬಿಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹಂಗಾದ್ರೆ ಬನ್ನಿ, ಇಲ್ಲೇ ಲೆಫ್ಟ್ ಹೋಗ್ಬಿಡೋಣ.
6 ಗಂಟೆ 51 ನಿಮಿಷ ಇವಾಗ ಹಾಕಿದ್ದೀನಿ ಅನ್ಲೋಡಿಂಗ್ಗೆ. ಇನ್ನೊಂದು ಕಾಲು ಗಂಟೆ ಆಗುತ್ತೆ, ಯಾಕೆಂದರೆ ಫುಲ್ ಲೋಡಿದೆ ಕಾಟನ್ ಬಾಕ್ಸು. ಇಳಿಸ್ತಾ ಇದ್ದಾರೆ. ಇಳಿಸ್ಕೊಂಡಾದ್ಮೇಲೆ ಇನ್ನೇನಿಲ್ಲ, ಇಲ್ಲಿ ಇಳಿಸ್ಕೊಂಡಾದ್ಮೇಲೆ ಟ್ರಿಪ್ ಎಂಡ್ ಮಾಡಿಕೊಂಡು ಹೋಗ್ತಾ ಇರೋದು ಅಷ್ಟೇ. ಯಾಕೆಂದರೆ ಟೈಮು 7 ಗಂಟೆ, ಇನ್ಯಾವುದೂ ಡ್ಯೂಟಿಗಳು ಬರೋಲ್ಲ. ಬಂದರೆ ಅಪ್ಡೇಟ್ ಮಾಡ್ತೀನಿ, ಬಂದಿಲ್ಲ ಅಂತಂದರೆ ಸೀದಾ ಹಂಗೆ ಮನೆ ಕಡೆಗೆ ಹೋಗ್ತೀನಿ. ಇವತ್ತೇನಿಲ್ಲ, ಎರಡೇ ಟ್ರಿಪ್ ಮಾಡಿರೋದು. ಎರಡು ಟ್ರಿಪ್ ಅಂತಂದರೆ ನೋಡ್ಬೇಕಿನ್ನ ಟ್ರಿಪ್ ಎಂಡ್ ಆದಮೇಲೆ ಟೋಟಲ್ ಅರ್ನಿಂಗ್ಸ್ ಎಷ್ಟಾಯಿತು ಏನಾಯ್ತು ಅಂತ ಫುಲ್ಲು ಮನೆ ಹತ್ರ ಹತ್ರ ಹೋದ್ಮೇಲೆ ಇವತ್ತಿನ ದಿನ ಎಂಡ್ ಆಗುತ್ತಲ್ಲ, ಆಮೇಲೆ ಅಪ್ಡೇಟ್ ಮಾಡ್ತೀನಿ. ಇದು ಅನ್ಲೋಡ್ ಆಗಲಿ ಆಮೇಲೆ. ಎಕ್ಸಾಮ್ ಎಲ್ಲ ಓದ್ಕೊಂಡಿದ್ಯಾ?
ಹ್ಮ್.
ನಾಳೆ ಯಾವುದು?
ಸೋಷಲ್.
ಸೋಷಿಯಲ್. ಹಾಂ ಸ್ನೇಹಿತರೆ, ಯಾವುದೂ ಡ್ಯೂಟಿ ಬಂದಿಲ್ಲ, ಹಂಗಾಗಿ ವೀಡಿಯೋ ಕೂಡ ಎಂಡ್ ಮಾಡಿಲ್ಲ. ಸೀದಾ ಹಂಗೆ ಮನೆಗೆ ಹೋಗೋಣ ಅನ್ನೋ ಮೈಂಡಲ್ಲಿ ಹಂಗೇ ಮನೆಗೆ ಬಂದ್ಬಿಟ್ಟೆ. ಯಾಕೆಂದರೆ ಇವತ್ತು ಮೂಡು ಯಾಕೋ ಸರಿ ಇರಲಿಲ್ಲ. ಯಾಕೆ ಅಂತಂದರೆ ಬೆಳಗ್ಗೆ ಹೋದೆ, ಗ್ಯಾರೇಜ್ಗೆ ಹೋಗೋಣ ಅಂತ ಹೋಗಿ ಅಲ್ಲಿ ಕೆಲಸ ಆಗಿಲ್ಲ. ಅಲ್ಲಿಂದ ನಾನು ಮುಂಚೆ ಮಾಡಿಸ್ತಿದ್ನಲ್ಲ ಅಲ್ಲಿಗೆ ಬಂದೆ. ಅಲ್ಲಿನೂ ಸ್ವಲ್ಪ ಕಿರಿಕಿರಿ ಆಯಿತು. ಏನಪ್ಪ ಅಂತಂದರೆ ಅಲ್ಲಿ ಸಮಸ್ಯೆ ಆಗಿದ್ದು, ಮುಂಚೆ ಇವಾಗ ಆ ಶೋರೂಮು ಇರೋ ಫ್ಯಾಕ್ಟ್ ಹೇಳ್ಬಿಡ್ತೀನಿ ನಿಮ್ಗೆ, ಅರ್ಧಂಬರ್ಧ ಹೇಳಿದ್ದೆ ಬೆಳಿಗ್ಗೆ. ಆ್ಯಕ್ಚುಲಿ ನಾನು ಇಷ್ಟು ದಿನ ಸರ್ವಿಸ್ ಮಾಡಿಸ್ತಾ ಇದ್ದಿದ್ದು ಮಹೇಂದ್ರ ಶೋರೂಮ್, ಕೊಟ್ಟಿಗೆಪಾಳ್ಯ ನಿಮಗೆ ಬಸ್ ಸ್ಟಾಪಲ್ಲೇ ಸಿಗುತ್ತೆ, ಅದೇ ಶೋರೂಮಲ್ಲಿ ಮಾಡಿಸ್ತಾ ಇದ್ದೆ ಮುಂಚೆ. ಅದು ಸನ್ನಿಧಿ ಮೋಟರ್ಸು. ಮುಂಚೆ ಅವರು ಇಲ್ಲಿ ಯಾವುದಪ್ಪ ನಾಗದೇವನಹಳ್ಳಿಲಿ ಆಪೆ ಗಾಡಿ ಶೋರೂಮ್ ಇಟ್ಟಿದ್ರು, ಓಕೆನಾ. ಅದು ಕ್ಲೋಸ್ ಮಾಡಿ ಹೆಚ್ಚು ಕಡಿಮೆ ಒಂದು ಎರಡು ಎರಡು ಎರಡೂವರೆ ವರ್ಷ ಆಯಿತು ಅನ್ಕೊತೀನಿ. ಆಪೆ ಗಾಡಿ ಶೋರೂಮ್ ಇಟ್ಟಿದ್ರು. ಆ ಶೋರೂಮಲ್ಲಿ ನಾನು ಗಾಡಿ ತೊಗೊಂಡಿದ್ದು. ಸೊ ಆವಾಗ ಅವ್ರ ಓನರೆಲ್ಲ ಪರಿಚಯ ಆದರು, ತುಂಬ ಪರಿಚಯ ಆದರು, ಫ್ರೆಂಡ್ಲಿ ಎಲ್ಲ ಚೆನ್ನಾಗಿದ್ದೀವಿ, ಇನ್ನವರೆಗೂ ಚೆನ್ನಾಗಿದ್ದೀವಿ. ಬಟ್ ಅಲ್ಲಿಂದ 4 ವರ್ಷದ ಮೇಲೆ 2 ತಿಂಗಳಾಯಿತು ನಾನು ಗಾಡಿ ತೊಗೊಂಡು. ಅದಾದಮೇಲೆ ನಾನು ತೊಗೊಂಡು 2 ವರ್ಷಕ್ಕೆ ಅದು ಶೋರೂಮ್ ಅವ್ರು ಕ್ಲೋಸ್ ಮಾಡಿದ್ರು. ಏಕೆ ಏನು ಅಂತ ಗೊತ್ತಿಲ್ಲ. ಕ್ಲೋಸ್ ಮಾಡಿ ಮಹೇಂದ್ರ ಇದು ತೊಗೊಂಡ್ರು, ಡೀಲರ್ಶಿಪ್ ತೊಗೊಂಡ್ರು. ಹಾಗಾಗಿ ಮಹೇಂದ್ರ ಶೋರೂಮ್ ಅವರು ಓಪನ್ ಮಾಡಿದ್ರು. ಬಟ್ ಇದನ್ನ ಏನು ಮಾಡಿದ್ರು, ಇದು ಕ್ಲೋಸ್ ಮಾಡಿ ಅವರು ಪರ್ಮನೆಂಟಾಗಿ ಇದು ಬಿಟ್ಟರು. ಇದು ಬಿಟ್ರು ಬಟ್ ಹಳೆ ಕಸ್ಟಮರ್ ಇದ್ರಲ್ಲ, ಅವ್ರುಗಳು ಅಲ್ಲಿಗೆ ಹೋಗ್ತಾಯಿದ್ವು ಮಹೇಂದ್ರ ಶೋರೂಮ್ಗೆ. ಅವಾಗ ಸ್ಟಾರ್ಟಿಂಗಲ್ಲಿ ಏನು ಅಷ್ಟೊಂದೇನು ಕ್ರೌಡ್ ಇರಲಿಲ್ಲ, ಒಂದು ಗಾಡಿ ಎರಡು ಗಾಡಿ ಈ ಥರ ಬರ್ತಾಯಿದ್ವು. ಹಾಗಾಗಿ ಆಪೆ ಗಾಡಿ ಅವರು ಬಂದು ಅಲ್ಲಿ ಸರ್ವಿಸ್ ಮಾಡಿಸ್ತಾಯಿದ್ರು. ಆಮೇಲೆ ಇವಾಗ ಬರ್ತಾ ಬರ್ತಾ ಮಹೇಂದ್ರ ಅದು ಸ್ವಲ್ಪ ಕ್ರೌಡ್ ಜಾಸ್ತಿ ಆಗಿದೆ, ವೆಹಿಕಲ್ ಜಾಸ್ತಿ ಇದೆ, ಅವರವೇ ಆದಂಥ ವೆಹಿಕಲ್ಗಳು ಜಾಸ್ತಿ ಇದ್ದಾವೆ. ಹಂಗಾಗಿ ಆಪೆ ಗಾಡಿಗಳು ಹೋದಾಗ ಕಂಪ್ಲೇಂಟ್ ಮಾಡಿದ್ದಾರೆ. ಯಾರು ಮಾಡಿದಾರೆ ಏನೋ ಗೊತ್ತಿಲ್ಲ, ಬಟ್ ಕಂಪ್ಲೇಂಟ್ ರೈಸ್ ಆಗಿ ಸುಮಾರು ಒಂದು 2-3 ತಿಂಗಳಿಂದ ಕಿರಿಕಿರಿ ಆಗ್ತಾಯಿತ್ತು. ಈ ಸಲ ಬಿಲ್ಕುಲ್ ಬೇಡ ಅಂತಂದರೆ, ಯಾಕೆಂದರೆ ನಾವಷ್ಟು ಕ್ಲೋಸ್ ಇದ್ರೂ ನಮ್ಮನ್ನೇ ಬೇಡ ಅಂತ ಅಂದಿದ್ದಾರೆ ಅಂದರೆ ಅಲ್ಲಿ ಎಷ್ಟು ಮಟ್ಟಿಗೆ ಇಶ್ಯೂ ಆಗಿದೆ ಅನ್ನೋದು ನಾವು ಸ್ವಲ್ಪ ಅರ್ಥ ಮಾಡ್ಕೊಬೇಕು. ಹಂಗಾಗಿ ಬೇಡ, ನಮ್ಮಿಂದ ಯಾಕೆ ತೊಂದರೆ ಅಂತೇಳಿ ನಾನು ಬೇರೆ ಕಡೆ ಹೋದೆ. ಬಟ್ ಇವತ್ತು ಹೋಗಿದ್ದು ಫಸ್ಟ್ ಟೈಮು, ಅವ್ರು ಇರಲಿಲ್ಲ. ಇವತ್ತು ಶುಕ್ರವಾರ ಅಲ್ವಾ, ನಮಾಜ್ಗೆ ಅಂತ ಹೇಳಿ ಹೋಗಿದ್ರು. 2:30 3 ಗಂಟೆಗೆ ಬರ್ತಾರೆ ಅಂತೇಳಿ. ಆದರೂ 1 ಅವರ್ ವೆಯ್ಟ್ ಮಾಡಿದೆ, ಬಿಸಿಲು ಜಾಸ್ತಿ ಆಯಿತು.
ಆಮೇಲೆ ಜಾಸ್ತಿ ವೆಯ್ಟ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಇಲ್ಲೇ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡಿಸ್ಕೊಂಡು ಬಂದಿದ್ದೀನಿ. ಅದಾದಮೇಲೆ ಎರಡು ಟ್ರಿಪ್ ಮಾಡಿದೆ, 1087 ರೂಪಾಯಿ ಅರ್ನಿಂಗ್ಸ್ ಆಯಿತು ಅಷ್ಟೇ. ಸೀದಾ ಮನೆಗೆ ಬಂದು ಯಾವುದೋ ಟ್ರಿಪ್ಪು ಬರಲಿಲ್ಲ. ಇವಾಗ ವೀಡಿಯೋ ಎಂಡ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಇಷ್ಟೇ ಇವತ್ತಿನ ವ್ಲಾಗು. ಓಕೆ, ಮತ್ತೊಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. Okay, take care, bye bye, see you, good night.
Bye bye, good night.